ಏಕವಿನ್ಯಾಸದ ನಕ್ಷೆ ಅನುಮೋದನೆ ಆದೇಶದಂತೆ ಸಹಿ ಫೋರ್ಜರಿ ಪ್ರಕರಣದಲ್ಲಿ ಎಫ್ಐಆರ್ ದಾಖಲಿಸಿದಂತಹ ಪ್ರಕರಣವನ್ನ ಮುಚ್ಚಿ ಹಾಕಲು ಪ್ರಯತ್ನಿಸಿರುವ ಪೂಡಾ ಅಧಿಕಾರಿಗಳು ಗುರುಪ್ರಸಾದ್ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಿ ತನಿಖೆಗೆ ಒಳಪಡಿಸಬೇಕು ಎಂದು ನಗರಸಭೆ ಮಾಜಿ ವಿಪಕ್ಷ ನಾಯಕ ಎಚ್ ಮೊಹಮ್ಮದ್ ಅಲಿ ಆಗ್ರಹಿಸಿದರು. ಪ್ರಕರಣದ ಎಲ್ಲಾ ದಾಖಲೆಗಳನ್ನು ನೋಡಿದಾಗ ಗುರುಪ್ರಸಾದ್ ಪಂಚಾಯಿತಿಗೆ ಬರೆದಿರುವಂತೆ ಕೇವಲ ಸಹಿ ಮಾತ್ರ ಫೋರ್ಜರಿ ಆಗಿರೋದಲ್ಲ, ಪೂಡಾ ಕಚೇರಿಯ ಮೊಹರು, ಸೀಲ್, ಲೆಟರ್ ಹೆಡ್ ಕೂಡ ದುರುಪಯೋಗ ಆಗಿದೆ. ಫೋರ್ಜರಿ ಸಹಿ ಇರುವ ಪತ್ರದಲ್ಲಿ ಸರ್ಕಾರದ ಲಾಂಛನವನ್ನ ಬಳಸಲಾಗಿದೆ. ಕಚೇರಿಯ ಲೆಟರ್ ಹೆಡ್, ಸೀಲ್ ಬಳಸಿಕೊಂಡಿರುವುದರಲ್ಲಿ ಕಚೇರಿ ಸಿಬ್ಬಂದಿಗಳು ಭಾಗಿಯಾಗಿದ್ದಾರೆಯೇ ಅಥವಾ ಬೇರೆ ಯಾರಾದರೂ ಭಾಗಿಯಾಗಿದ್ದಾರೆಯೇ ಎಂದು ಪತ್ತೆ ಹಚ್ಚಲು ಕಚೇರಿ ತನಿಖೆಯನ್ನ ಈವರೆಗೆ ನಡೆಸಿಲ್ಲ. ಇದು ಅನುಮಾನಕ್ಕೆ ಎಡೆ ಮಾಡಿಕೊಡ್ತದೆ. ಮಂಗಳೂರಿನಲ್ಲಿ ಆಣೆ ನಡೆದದ್ದೇ ಆದಿ ಆಗಿರಬಹುದು, ಆದರೆ ಪುತ್ತೂರಿನಲ್ಲಿ ಭ್ರಷ್ಟಾಚಾರ ಮಾಡಿದ್ರೆ ಚಪಾತಿ ಮಾಡ್ತೇವೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು 34 ನೆಕ್ಕಿಲಾಡಿ ಪಂಚಾಯಿತಿಗೆ ಬರೆದ ಪತ್ರದಲ್ಲಿ ಶುಲ್ಕದ ಚಲನ್ ನಂಬರ್ ಹಾಗೂ ಪಾವತಿ ಮೊತ್ತ ನಮೂದಿಸಿದ್ದಾರೆ. ವಿನ್ಯಾಸ ನಕ್ಷೆ ಅನುಮೋದನೆಗೆ ಬಂದಾಗ ದಾಖಲೆಗಳನ್ನು ಪರಿಶೀಲಿಸುವ ಜೊತೆಗೆ ಸ್ಥಳ ತನಿಖೆಯನ್ನು ನಡೆಸಿ ಸರಿ ಇದ್ರೆ ಕಡತ ಅನುಮೋದನೆ ನೀಡಿ ಬಳಿಕ ಶುಲ್ಕ ಕಟ್ಟಿಸಲಾಗ್ತದೆ. ಆ ಬಳಿಕ ಅಧಿಕೃತ ಆದೇಶವನ್ನು ಹೊರಡಿಸಿ ಸಂಬಂಧಪಟ್ಟ ಸ್ಥಳೀಯಾಡಳಿತಕ್ಕೆ ಕಳುಹಿಸಲಾಗ್ತದೆ ಎಂದರು. ಇನ್ನು ನಿವೇಶನ ನೇತ್ರಾವತಿ ನದಿ ದಡದಲ್ಲಿದ್ದು ಬಫರ್ ಝೋನ್ನ ಒಳಗೆ ಬರ್ತದೆ. ಸ್ಥಳ ತನಿಖೆಯಲ್ಲಿ ತಿಳಿಯಬೇಕಾಗಿತ್ತು. ಪೂಡಾ ಸದಸ್ಯ ಕಾರ್ಯದರ್ಶಿ 9/11 ರದ್ದು ಪಡಿಸಲು ಪಂಚಾಯಿತಿಗೆ ಬರೆದ ಪತ್ರದಲ್ಲಿ ತಪ್ಪು ಮಾಹಿತಿ ನೀಡಿ ವಿನ್ಯಾಸ ನಕ್ಷೆ ಪಡೆಕೊಳ್ಳಲಾಗಿದೆ. ಹಾಗಾದರೆ ಅರ್ಜಿದಾರರು ನೀಡಿರುವ ತಪ್ಪು ಮಾಹಿತಿ ಯಾವುದು? ಇದನ್ನ ಪತ್ರದಲ್ಲಿ ಉಲ್ಲೇಖಿಸಿರುವುದಿಲ್ಲ. ಹಣದ ಆಮಿಷಕ್ಕೊಳಗಾಗಿ ಕಾನೂನು ಬಾಹಿರವಾಗಿ ಈ ಏಕ ನಿವೇಶನ ನಕ್ಷೆಗೆ ಅನುಮೋದನೆ ನೀಡಲಾಗಿದೆಯೇ ಎಂದು ಅನುಮಾನ ಮೂಡ್ತಾ ಇದೆ ಎಂದು ಹೇಳಿದರು. ಸಮಸ್ಯೆಯಾದ ನಿವೇಶನದ ಸಮೀಪದಲ್ಲಿರುವ ನಿವೇಶನದಾರರೊಬ್ಬರು ಏಕವಿನ್ಯಾಸ ಅನುಮೋದನೆ ನೀಡಬೇಕೆಂದು ಪಂಚಾಯಿತಿ ಮೂಲಕ ಪೂಡಾಕ್ಕೆ ಅರ್ಜಿ ನೀಡಿದ್ದಾರೆ. ಪೂಡಾ ಅಧಿಕಾರಿ ಅವರಿಗೆ ನಿವೇಶನ ನದಿಯ ಬಫರ್ ಝೋನ್ಗೆ ಒಳಗೆ ಬರ್ತದೆ, ವಿನ್ಯಾಸ ನಕ್ಷೆ ಅನುಮೋದನೆ ಕೊಡಲು ಸಾಧ್ಯ ಇಲ್ಲ ಎಂದಿದ್ದಾರೆ.
ಒಂದು ಮೋಸ ವಂಚನೆ ಜಾಲದಲ್ಲಿ ಬಲಿಯಾಗಿದ್ದಾರೆ. ಈಗ ನಾನು ಹೇಳುವಂಥದ್ದು, ಕಚೇರಿ ಒಂದು ಅಧಿಕೃತ ಸರ್ಕಾರದ ಕಚೇರಿಯ ಮೊಹರು, ಲೆಟರ್ಡ್, ಸೀಲು, ಸಹಿ ಎಲ್ಲ ದುರುಪಯೋಗ ಆಗಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಅಂತೇಳಿ ಎಫ್ಐಆರ್ ಮಾಡಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ ಅಲ್ಲಿ ಸಂಶಯ ಉಂಟು ಮಾಡಿದ ಅದೇ. ಇವತ್ತು ನಾನು ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಕೂಡ ಕಾರಣ ಅದೇ. ನನಗೆ ವಿಷಯ ಮೊದಲಿಗೆ ಗೊತ್ತಿದ್ದು ಕೂಡ ನಾನು ಮಾತಾಡಲಿಲ್ಲ. ಇವತ್ತು ನಾಳೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಇದರ ಹಿಂದಿರುವ ಜಾಲ, ಇದರಿಂದ ಯಾರೆಲ್ಲ ಕೈ ಇದೆ ಅದರಲ್ಲಿ ಹೊರಗೆ ಬರ್ತದೆ ಅಂತ ನಾನು ತಿಳ್ಕೊಂಡದ್ದು. ಆದರೆ ಇವರು ಇಷ್ಟು ಸಮಯ ಆದರೂ ಪೊಲೀಸ್ ಕಂಪ್ಲೇಂಟ್ ಕೊಡದ ಕಾರಣ ಇದರಲ್ಲಿ ಇವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳುವಂಥ ಭಾವನೆಯಿಂದಾಗಿ ಪತ್ರಿಕಾಗೋಷ್ಠಿ ಮಾಡ್ತಿದ್ದಾರೆ. ಒಬ್ಬ ಸರ್ಕಾರದ ಅಧಿಕಾರಿಯಾಗಿ ಅವರ ಪೋಸ್ಟ್ ಏನಂದರೆ AC grade, ಅದು ಕ್ಲಾಸ್ 1 ಆಫೀಸರ್, ಜವಾಬ್ದಾರಿ ಇದೆ, ಅವ್ರು ಮಾಡಬೇಕಲ್ಲ, ಅವ್ರು ಮಾಡಿಲ್ಲ. ಆದ ಕಾರಣ ನಾನು ಸರ್ಕಾರದ ಅಧಿಕಾರಿಗಳನ್ನು ಮೇಲಾಧಿಕಾರಿ ಆಗ್ರಹ ಮಾಡಿದ ಅವರನ್ನು ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು ಮತ್ತು ಈ ಫೋರ್ಜರಿ ಪ್ರಕರಣವನ್ನು ತನಿಖೆ ಒಳಪಡಿಸಬೇಕು. ಮತ್ತೊಮ್ಮೆ ಹಲವಾರು ಅವರ ಭ್ರಷ್ಟಾಚಾರ ಪ್ರಕರಣ ನಾನು ಹೇಳ್ತೇನೆ, ಅದನ್ನೆಲ್ಲ ತನಿಖೆಗೆ ಒಳಪಡಿಸಬೇಕು ಅಂತ ಒಂದು ಆಗ್ರಹ ಮಾಡಲಿಕ್ಕೆ ಈ ಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಇನ್ನೊಂದು ವಿಚಾರ, ಇಲ್ಲಿ ಮೂಲ ವಿಚಾರ ನಾನು ಬರ್ತೇನೆ. ಯಾಕೆ ಅಂತ ಅಲ್ಲಿ ಸಫರ್ ಆಗಿದ್ದಾರೆ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಪರ್ಚೇಸ್ ಮಾಡಿದವರು, ಅಲ್ಲಿ ಇವರು ಸ್ಥಳ ತನಿಖೆ ಹೋಗಬೇಕಿತ್ತಲ್ಲ.
ಇವರು ಆ ಕಡತವನ್ನು ಪರಿಶೀಲನೆ ಮಾಡಲಿಕ್ಕೆ ಆ ಸ್ಥಳದ ತನಿಖೆಗೆ ಹೋಗಬೇಕು, ಹೋಗೋದು ಅದೇ ಕರ್ತವ್ಯ, ಅವ್ರದ್ದು ಹೋಗ್ಬೇಕು, ಅಲ್ಲಿ ಫೀಲ್ಡ್ ನೋಡಬೇಕು. ಇವರು ಹೋದಾಗ ನನಗೆ ತಿಳಿದಂಥ ಮಾಹಿತಿ ಪ್ರಕಾರ ಎರಡು ನಿವೇಶನ ಕೂಡ ಏನೋ ನೀವು ಫೋರ್ಜರಿ ಅಂತ ಕೊಟ್ಟಿದ್ದಾರ, ಈ ಎರಡು ನಿವೇಶನ ಕೂಡ ನೇತ್ರಾವತಿ ನದಿಯ ದಡದಲ್ಲಿದೆ. ರಿವರ್ ಬಫರ್ ಬರ್ತದೆ, ನದಿಯ ಪರಂಬೋಕು ಅಂತ ಬರ್ತದೆ, ನದಿಗೆ ಪರಂಬೋಕು ಇಷ್ಟು ಬಿಟ್ಟು ಕಟ್ಟಬೇಕು ಅಂತಿದೆ. ಇಲ್ಲಿ ನದಿ ಪರಂಬೋಕಿನಲ್ಲಿ ಒಂದು ವೇಳೆ ಅವರು ಹೋಗ್ತಿದ್ರೆ, ಹೋಗಿದ್ರೆ ನನಗೆ ಗೊತ್ತಿಲ್ಲ, ಅವರು ನದಿ ಪರಂಬೋಕಿದ್ದಕ್ಕೆ ಚಲನೆ ಕಟ್ಟಿಸಲಿಕ್ಕೆ ಆಗೋದಿಲ್ಲ, ಅಲ್ಲಿ ರಿಜೆಕ್ಟ್ ಮಾಡಬೇಕಿತ್ತು, ರಿಜೆಕ್ಟ್ ಮಾಡಲಿಲ್ಲ. ನನ್ನ ಅಂದಾಜಿನ ಪ್ರಕಾರ ಹಣ ತಗೊಂಡು ಯಾವಾಗಲೂ ನೋಡುವುದಿಲ್ಲ, ಇವರು ಅಲ್ಲಿ ಕೊಟ್ಟಿದ್ದಾರೆ. ಏನು 911 ಇವರು ವಿನ್ಯಾಸ ನಕ್ಷೆಗೆ ಆದೇಶ ಕೊಟ್ಟಿದ್ದಾರೆ. ಈಗ ಅವರು ಹೇಳೋದು ನನ್ನ ಸಹಿ ದುರುಪಯೋಗ ಆಗಿದೆ, ಅದರಲ್ಲೂ ಸಂಶಯ ಇದೆ. ನಿಶಾಂತ್ ಹೇಳಿದಾಗೆ ಈ ಫೋರ್ಜರಿಯನ್ನು ಕೊಟ್ಟಿದ್ದಾರೆ. ನಿಮಗೆ ಅಧಿಕೃತವಾದಂಥ ಅವರ ಒಂದು ಲೆಟರ್ ಕೊಟ್ಟಿದ್ದಾನೆ. ಅಂದರೆ ಅಧಿಕೃತವಾಗಿ ಅವರು ಏನು ಬರೆದಿದ್ದಾರೆ ಪಂಚಾಯತಿಗೆ, ಆ ಪಂಚಾಯತಿನ ಕೂಡ ಚಲನ್ ನಂಬರ್ ಸೇಮ್ ಹಾಕಿದ್ದಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಸಹಿಯನ್ನು ಫೋರ್ಜರಿ ಮಾಡಿದ್ದಾರೆ ಮತ್ತು ತಪ್ಪು ಮಾಹಿತಿ ನೀಡಿ ವಿನ್ಯಾಸನ ಅನುಮೋದನೆ ಪಡೆದಿರುವುದು. ತಪ್ಪು ಮಾಹಿತಿ ಹೇಗೆ ನೀಡ್ತಾರೆ? ದಾಖಲೆಯಲ್ಲಿ ತಪ್ಪು ಮಾಹಿತಿ ನೀಡಿದರೆ ಅವರು ದಾಖಲೆ ಪರಿಶೀಲನೆ ಮಾಡುವಾಗ ಗೊತ್ತಾಗ್ತದೆ. ಫೀಲ್ಡಿಂದ ತಪ್ಪು ಮಾಹಿತಿ ನೀಡಿದರೆ ಇವರಿಗೆ ಫೀಲ್ಡಿಗೆ ಹೋದಾಗ ಅದು ಕಣ್ಣಿಗೆ ಕಾಣ್ತದೆ, ಕ್ರೂಡ್ ಅಲ್ವಲ್ಲ, ಕಣ್ಣಿಗೆ ಕಾಣ್ತದೆ. ಅಲ್ಲಿ ನದಿ ಪರಂಬೋಕಿನ ಜಾಗದಲ್ಲಿ ನಿವೇಶನ ಇರುವ ಕಾರಣ ಇನ್ನೊಂದು ನೀವು ನೆನಪು ಮಾಡಿದ್ರೆ ನನಗೆ ಒಳ್ಳೆಯದಾಯಿತು. ನಿಶಾಂತ್ ಒಂದು ಪಾಯಿಂಟಲ್ಲಿ ಹೇಳಿ, 911 ಮಾಡಬೇಕಿದ್ರೆ, ಏಕವಿನ್ಯಾಸ ನಕ್ಷೆ ಮಾಡಬೇಕಿದ್ರೆ, ಇಲ್ಲ ತಾಲೂಕು ಆಫೀಸಿನ ಪರಂಬೋಕು ಜಾಗದಲ್ಲಿ ಕನ್ವರ್ಷನ್ ಮಾಡಲಿಕ್ಕೆ ಆಗುದಿಲ್ಲ. ತಾಲೂಕು ಆಫೀಸಲ್ಲಿ ಕನ್ವರ್ಷನ್ ಆಗಿದೆ, ಅದು ಸಬ್ಜೆಕ್ಟ್ ಬೇರೆ, ಅದು ಬಿಡಿ. ಈಗ ಇವರು ಒಂದು ಚಲನ ಕಟ್ಟಲಿಕ್ಕೆ ಆದೇಶ ಮಾಡಬೇಕಿದ್ರೆ ಕಡತ ಪರಿಶೀಲನೆ ಮಾಡಿದ ನಂತರ ಆಗಿದೆ. ನಾನು ಇದರ ಹಿನ್ನೆಲೆ ಹೇಳ್ತೇನೆ, ಯಾಕೆ ಈ ಪ್ರಕರಣ ಬೆಳಕಿಗೆ ಬಂತು, ಯಾಕಾಗಿ ಇದನ್ನು ಈ ಫೋರ್ಜರಿ ಅಂತೇಳಿ ಕೊಟ್ಟರು ಅಂತ ನಾನು ಹೇಳ್ತೇನೆ. ಅದರ ಕತೆ ಬೇರೆ ಇದೆ, ನಿಮಗೆ ಗೊತ್ತಿಲ್ಲ ನಿಶಾಂತ್. ಅಲ್ಲಿ ಏನಾಗಿದೆ ಅಂದರೆ, ಈ ಎರಡು ಸೈಟ್ನ ಪಕ್ಕ ಇನ್ನೊಂದು ಸೈಟ್ ಇದೆ. ಅವರು ಪಂಚಾಯಿತಿ ಕೊಡ್ತಾರೆ, ಪಂಚಾಯತಿಂದ ಇಲ್ಲಿಗೆ ಬರ್ತಾರೆ ಸಿಂಗಲ್ ಲೇಔಟಿಗೆ. ಸಿಂಗಲ್ ಲೇಔಟಿಗೆ ಬಂದಾಗ ಇವರು ಏನು ಮಾಡ್ತಾರೆ, ಅವರು ಹಣ ಕೊಡಲಿಲ್ಲ ಇವರಿಗೆ, ಇವರ ಉಂಟಲ್ಲ ಟಾರ್ಗೆಟ್, ಅದು ಆ ಟಾರ್ಗೆಟ್ ಸರಿಯಾಗಲಿ ಸ್ಪಂದನೆ ಆಗಲಿಲ್ಲ. ಅವ್ರು ಏನು ಹೇಳಿದರು, ನಿಮ್ಮದು ಅದು ನದಿ ಪರಂಬೋಕು ರಿವರ್ ಬಫರ್ ಬರ್ತದೆ, ನಿಮಗೆ ಆಗುದಿಲ್ಲ ಅಂತ ಹೇಳಿದರು ಆ ವ್ಯಕ್ತಿ. ಆಗ ಇವರು ಪ್ರಶ್ನೆ ಮಾಡಿ, ಅವರು ಪ್ರಶ್ನೆ ಮಾಡಿದ್ರು, ಅದು ಯಾಕೆ ಕೊಟ್ಟರು, ಅವರು ಯಾಕೆ ಕೊಟ್ರಿ ನೀವು, ಅವ್ರದ್ದು ಕೂಡ ನನ್ನ ಪಕ್ಕದಿರುತ್ತಲ್ಲ, ಅದು ಯಾಕೆ ಕೊಟ್ರಿ? ಅಲ್ಲಿ ಸ್ವಲ್ಪ ವಾಗ್ವಾದ ಆಯಿತು. ವಾಗ್ವಾದ ಇವ್ರು ಹೇಳಿದ್ರು, ನಾನು ಮೇಲಾಧಿಕಾರಿ, ನನ್ನನ್ನು ಮಾಡಿದ್ರೆ ನಾನು ಮೇಲಾಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳುವಾಗ ಈ ಮನುಷ್ಯನಿಗೆ ಹೆದರಿಕೆ ಆಗಿ ಇದು ದೊಡ್ಡ ರಾದ್ಧಾಂತ ಆಗ್ತದೆ, ನಾನು ಸಿಕ್ಕಾಕೊಳ್ತೇನೆ ಅಂತೇಳಿ ಹೆದರಿ ಇವತ್ತು ಈ ಫೋರ್ಜರಿ ಅಂತೇಳಿ ಮಾಡಿದ್ದು.
ಖಾಲಿ ಲೆಟರ್ ಫೋರ್ಜರಿ ಆಗಿದ್ರೆ ಉಂಟಲ್ಲ, ಅದು ಕೂಡ ಹಣ ತೆಕ್ಕೊಂಡು ನಂದೇ ಅಂತ ಹೇಳುವಂಥ ವ್ಯಕ್ತಿ ಆ ಮನುಷ್ಯ. ದುಡ್ಡು ಕೊಟ್ಟರೆ ಯಾವುದನ್ನು ಹೇಳುವಂಥ ವ್ಯಕ್ತಿ ಆ ಮನುಷ್ಯ, ಅಂತ ಅಧಿಕಾರಿ. ಖಾಲಿ ಸಹಿಯಲ್ಲಿ ಭಾರಿ ಪ್ರಾಮಾಣಿಕನಾಗಿ ನಾನು ಸಹಿ ಫೋರ್ಜರಿ ಆಗಿದೆ ಅಂತ ಹೇಳಿ ಇದು ಕೊಡಬೇಕಿದ್ರೆ ಇದರ ಹಿನ್ನೆಲೆ ಇದು ಅಂತ ಹೇಳಲಿಕ್ಕೆ ಬೇಕು. ನಾನು ಪತ್ರಿಕಾಗೋಷ್ಠಿ ಮಾಡಿದ್ದೇನೆ ಹಿನ್ನೆಲೆ ಇದು. ಒಂದು ವೇಳೆ ಅವರು ಪ್ರಶ್ನೆ ಮಾಡಿದರೆ ಇವರು ನೇರವಾಗಿ ಸಸ್ಪೆಂಡ್ ಆಗ್ತಾರೆ. ಆದರೆ ಈ ಕೂಡಲೇ ಇದು ಸಿಕ್ಕಾಕೊಳ್ಳೋದು ಬೇಡ ಅಂತೇಳಿ ಈ ಫೋರ್ಜರಿ ಅಂತ ಹೇಳಿ ಇವತ್ತು ಆ ಪಂಚಾಯತಿಗೆ ಕೊಟ್ಟು ಪಂಚಾಯತ್ 9 11 ರದ್ದು ಮಾಡಿದ್ದಾರೆ. ಇವ್ರು ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ನೋಡಿ, ಇದರಲ್ಲಿ ಹಿಂದೆ ಜಾಲ ಇದೆ. ನನಗೆ ತಿಳಿದ ಮಟ್ಟಿಗೆ ಆ ಗ್ರಾಮ ಪಂಚಾಯತ್, ನೆಕ್ಲೆಟ್ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ಈಗ ಹಾಲಿ ಸದಸ್ಯರು, ಅವರು ಇದರಲ್ಲಿ ಈ ಒಂದು ವಂಚನೆ ಜಾಲದಲ್ಲಿ ಇದ್ದಾರೆ ಅಂತೇಳಿ. ಬೇರೆ ಕೂಡ ಜನ ಇರ್ಬೋದು, ಈಗ ಸೀಲ್ ಫೋರ್ಜರಿ ಮಾಡೋರು ಇರ್ಬೋದು, ಲೆಟರ್ ಫೋರ್ಜರಿ ಮಾಡೋರು ಇರ್ಬೋದು, ಎಲ್ಲ ದೊಡ್ಡ ಜಾಲ ಇದೆ. ಈ ಜನರಿಗೆ ಅರ್ಥ ಆಗುದಿಲ್ಲ ಎಂತ ಗೊತ್ತುಂಟು, ಅವರವರ ಕಡತವನ್ನು ಯಾರ ಕೈಯಲ್ಲಿ ಕೊಡಬಾರ್ದು, ಅವರು ನೇರವಾಗಿ ಮಾಡಿಸ್ಬೇಕು. ನೇರವಾಗಿ ಮಾಡಿಸಿದ ಸಮಸ್ಯೆ ಆಗುದಿಲ್ಲ. ಯಾಕಂದ್ರೆ ಈ ಫೋರ್ಜರಿಯ ನಿಜವಾಗಿ ಎಫೆಕ್ಟ್ ಆಗೋದು ಯಾರು ಗೊತ್ತುಂಟ? ಯಾರು ಮೂಲ ಅರ್ಜಿ ಕೊಟ್ಟಿದ್ದಾರೆ, ನಾಗೇಶ್ ಮತ್ತು ಕಲ್ಪನಾ ಅಂತೇಳಿ, ಅವರ ಮೇಲೆ ಆಕ್ಷನ್ ಆಗ್ತದೆ. ಆದರೆ ಅವರು ಇನ್ನೋಸೆಂಟ್, ಅವ್ರಿಗೆ ಗೊತ್ತಿರೋದಿಲ್ಲ ಯಾರ ಹತ್ರ ಕೊಟ್ಟಿರ್ತಾರೆ ಅವರು. ಕೊಟ್ಟಾಗ ಈ ಜಾಲಗಳೇನು ಮಾಡ್ತಾರೆ, ಇದನ್ನೆಲ್ಲ ಸೇರ್ಕೊಂಡು ಈ ಥರ ದುರುಪಯೋಗ. ಹಿಂದೆ ಕೂಡ ಒಂದು ಕತೆ ಆಗಿತ್ತು. ಈ ಸಿಂಗಲ್ ಲೇಔಟಲ್ಲಿ ಕಟ್ ಕನ್ವರ್ಷನ್ ಏನಾಯ್ತು ಅಂತಂದರೆ 50 ಸೆನ್ಸು ಜಾಗ ಇದ್ದದನ್ನು ದುಂಬು RTC ಆದಲ್ಲಿ 10 ಸೆನ್ಸ್ ಬೇರೆಯವರಿಗೆ ಮಾರಿದ್ದಾರೆ. ಅವರು 10 ಸೆನ್ಸನ್ನು ಇಲ್ಲಿ ಕನ್ವರ್ಷನ್ ಬಂದಾಗ ಕಟ್ ಕನ್ವರ್ಷನ್ ಬರ್ತದೆ, ಅದಕ್ಕೆ ಕೊಡುವುದಿಲ್ಲ. ಟೋಟಲ್ 50 ಸೆನ್ಸು ಕನ್ವರ್ಷನ್ ಆಯಿತು. ಆಗೇನು ಮಾಡಿದೆ ಅಂದರೆ ಇವ್ರದ್ದು ಹಣ ತಗೊಂಡು ನಾನು ಸರಿ ಮಾಡಿ ಕೊಡ್ತಾನೆ ಒಬ್ಬ ಬ್ರೋಕರೆಲ್ಲ ಒಬ್ಬ ಮೈನ್ ಜನ. ಅವು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವು ಈ ಕನ್ವರ್ಷನ್ ಆರ್ಡ್ರನ್ನೇ ತಿದ್ದಿ 50ನ್ನು 10 ಮಾಡಿ ಇಲ್ಲಿ ಕೊಟ್ಟು ಪಾಸ್ ಮಾಡ್ತಾರೆ. ಮತ್ತೆ ಗೊತ್ತಾಗ್ತದೆ, ಆಗ AC ಅವರು ಕೂಡ ಚೇರ್ಮನ್ ಆಗಿದ್ದರು. ಮತ್ತೆ ಗೊತ್ತಾಗ್ತದೆ. ಆಗ ಏನಾಯಿತು, ಆ ಪ್ರಕರಣವನ್ನು ಇಷ್ಟು ಮಾಡಿದ ನಾನೇ, ಆದರೆ ಆ ಒಂದು ಪ್ರಕರಣದ ಆ ಫಲಾನುಭವಿ ಯಾರು ಗೊತ್ತಲ್ಲ, ಅವನು ಬರೇ ಬಡ ಒಂದು ಹೆಂಗಸು, ಏನು ಗೊತ್ತಿಲ್ಲ, ಅಮಾಯಕ ಹೆಂಗಸು, ಪ್ರಾಯದ ಹೆಂಗಸು. ಆದರೆ AC ನನ್ನ ಹತ್ರ ಹೇಳಿದಂದರೆ ನಾನು ಅವರ ಮೇಲೆ ಆ್ಯಕ್ಷನ್ ತಗೊಳ್ತೇನೆ, ತಗೊಳ್ಬೇಕಾಗ್ತದೆ, ಇದ್ರ ಯಾರಿದ್ದಾರೆ ಅಂತೆಲ್ಲ ಕೊಡಲಿಕ್ಕೆ ಆಗೋದಿಲ್ಲ. ಹಾಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ಸರ್ ಈಗ ನೀವು ಕ್ಯಾನ್ಸಲ್ ಮಾಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಡಿ ಅಂದರೆ ಪಾಪ ಅದು ಗೊತ್ತಿಲ್ಲ, ಅವ್ರು ಯಾರ ಹತ್ರ ತಗೊಂಡು ಬಂದು ಇಲ್ಲಿ ಮಾಡ್ತಾರೆ. ಕೆಲವು ಬ್ರೋಕರ್ಗಳಿದ್ದಾರೆ, ಕೆಲವು ಜನ ಇದ್ದಾರೆ, ಎಲ್ಲರೂ ಮಾಡ್ತಾರೆ ಅಂತ ಹೇಳುದಿಲ್ಲ. ಕೆಲವರು ಹಣ ತಗೊಳ್ತಾರೆ, ಪ್ರಾಮಾಣಿಕ, ಅದರಲ್ಲಿ ಪ್ರಾಮಾಣಿಕತೆ, ಹಣ ತೆಕ್ಕೊಂಡು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡುವವರು ಇದ್ದಾರೆ. ಫೋರ್ಜರಿ ಮಾಡೋದ್ರಲ್ಲಿ ಬ್ರೋಕರ್ಗಳಲ್ಲಿ ಕೂಡ ಫೋರ್ಜರಿ ಮಾಡೋದನ್ನೇ ಕೆಲಸ ಮಾಡಿ ಕೊಡ್ತಾರೆ, ಸ್ವಲ್ಪ ಅವರಲ್ಲಿ ಹಣ ಜಾಸ್ತಿ ತಗೊಳ್ತಾರೆ ಬಿಡಿ. ಆದರೆ ಅದರಲ್ಲಿ ಕೂಡ ನಿನಗೆ ಎಷ್ಟು ಮಾಡಿ ಕೊಡ್ತಾನೆ, ಅಷ್ಟು ಮಾಡಿ ಕೊಡ್ತಾನೆ, ಇಷ್ಟು ಕೊಡಬೇಕು ಇಷ್ಟು ಕೊಡಬೇಕು ಅಂತ ಹೇಳಿ ಫೋರ್ಜರಿ ಮಾಡಿ ಈ ಅಮಾಯಕರ ಜನರನ್ನ ಸಿಕ್ಕಿಸಿ ಹಾಕುವಂಥ ಕೆಲಸ ಕೂಡ ನಡೀತಿದೆ. ಅದಕ್ಕೆ ಬೇಕಾಗಿ ನಾವು ಹೇಳುವಂಥದ್ದು ಪೊಲೀಸ್ ಕಂಪ್ಲೇಂಟ್ ಹಾಕಬೇಕು. ಇದರ ಜಾಲ ಯಾರಿದ್ದಾರೆ, ಇದರ ಹಿಂದೆ ಯಾರಿದ್ದಾರೆ, ಈ ಫೋರ್ಜರಿ ಪ್ರಕರಣ ದೊಡ್ಡ ಜಾಲ ಇದೆ. ಒಂದು ವೇಳೆ ಅಧಿಕಾರಿಯೇ ಫೋರ್ಜರಿ ಮಾಡಿದರೆ ಫೋರ್ಜರಿ, ಅವರು ಕೂಡ ಫೋರ್ಜರಿ. ಈಗ ಯಾಕಂದರೆ ಅವ್ರು ಕಂಪ್ಲೇಂಟ್ ಕೊಡುವಾಗ ಅದನ್ನು ಮುಚ್ಚಿ ಹಾಕಿ ಕೊಟ್ಟದ್ದು.
ತಪ್ಪು ಮಾಹಿತಿ ಅಂತ ಹೇಳುವಂಥದ್ದು ಉಂಟರಿ. ಒಂದು ವೇಳೆ ತಪ್ಪು ಮಾಹಿತಿ ಅಂತ, ತಪ್ಪು ಮಾಹಿತಿ ಹೇಳುವುದು ಬೇರೆ, ಆಫೀಸಲ್ಲಿ ಇರುವಂಥ ನೋಡುವಂಥದ್ದು ಕಡತ ಮಾತ್ರ. ಕಡತದಲ್ಲಿ ತಪ್ಪೇನಾಗಿದ್ದರೆ ಅವರು ಇಮಿಡಿಯೇಟ್ ಅದರ ಮೇಲೆ ಆಕ್ಷನ್ ತಗೊಳ್ಬೇಕು. ಫೀಲ್ಡಲ್ಲಿ ತಪ್ಪು ಮಾಹಿತಿ ಕೊಟ್ಟರೆ ಇವ್ರು ನೋಡಿಲ್ಲ ಅಂತ ಆಯಿತು, ಇವರು ಆ ಸ್ಪಾಟಲ್ಲಿ ನೋಡಿಲ್ಲ ಅಂತ ಆಯಿತು. ಆದ ಕಾರಣ ಇವರ ಮೇಲೆ ಸೀರಿಯಸ್ ಆಗಿ ಸರ್ಕಾರ ಆಕ್ಷನ್ ತಗೊಳ್ಬೇಕು ಮತ್ತು ಇದರ ತನಿಖೆಯನ್ನು ಒಳಪಡಿಸಬೇಕು. ಯಾಕಂದ್ರೆ ಅವರನ್ನು ತನಿಖೆಗೆ ಒಳಪಡಿಸಬೇಕು. ನೋಡಿ, ನಾವು ಒಂದು ವಿಚಾರ ಹೇಳ್ತೇನೆ, ಅವರ ಮೊಹರು ದುರುಪಯೋಗ ಆಗಿದೆ, ಲೆಟರ್ ದುರುಪಯೋಗ ಆಗಿದೆ ಅಂತ ಹೇಳಿದರೆ ಅವರು ಅವರ ಕಚೇರಿಯಲ್ಲೇ ಪ್ರಾರಂಭ ಮಾಡಬೇಕಲ್ರಿ ತನಿಖೆ. ಸಿಬ್ಬಂದಿಗಳ ಮೂಲಕ ಅಲ್ಲಿನೇ ಮಾಡಬೇಕಾ? ತನಿಖೆ ಮಾಡಿಸ್ಬೇಕಲ್ಲ. ನನ್ನ ಕಚೇರಿಯಲ್ಲಿ ಆದಾಗ ನಾನು ಯಾರು ರೆಸ್ಪಾನ್ಸ್ ನಂದು ನಾನು ಮಾಡಬೇಕಲ್ಲ. ಯಾರಾದರೂ ಮಾಡಿರ್ಬೋದಾ? ಕಚೇರಿ ಸಿಬ್ಬಂದಿಗಳು ಇನ್ವಾಲ್ವ್ ಆಗಿದ್ದಾರಾ? ಅದು ಯಾರಿದ್ದಾರೆ ಅಂತೇಳಿ ಪ್ರಥಮ ಹಂತದಲ್ಲಿ ಮಾಡಬೇಕಾದೇನು ಅವರ ಕಚೇರಿಯಲ್ಲಿ ಶುದ್ಧೀಕರಣ ಮಾಡುವಂಥದ್ದು. ಮಾಡಲಿಲ್ಲ ಅವರು, ಇಷ್ಟವರೆಗೆ ಮಾಡಲಿಲ್ಲ. ಅರ್ಥ ಏನು? ಅವ್ರು ಎಲ್ಲಿಂದ ಬಂದವ್ರಿ ಇಲ್ಲಿ? ಅವ್ರಿಗೆ ಏನು ಗೊತ್ತಿಲ್ಲ. ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇರುವಂಥ ಮನುಷ್ಯ ಅಲ್ಲಿ ಏನು ಕೇಳುವವರಿಲ್ಲ, ಹೇಳುವವರಿಲ್ಲ, ಮಾಡಿದ್ದೇ ಕಾರ್ಬಾರು, ಆನೆ ನಡೆದದೇ ದಾರಿ ಅಂತೇಳಿ ಕೂತ್ರಲ್ಲಿ ಆಗ್ತದ? ಇಲ್ಲೆಲ್ಲ ಭ್ರಷ್ಟಾಚಾರ ಮಾಡಿ ಚಪಾತಿ ಮಾಡಿ ಹಾಕ್ತೇವೆ ನಾವು, ಅದು ಸುಲಭದಲ್ಲಿ ಬಿಡುದಿಲ್ಲ. ಅಧಿಕಾರಿಗಳು ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡ್ತಾರೆ. ತುಂಬ ಇಲಾಖೆಯಲ್ಲಿ ಹಾಕೊಂಡು ನಾನು ಮಾತಾಡ್ತೇನೆ, ನಮ್ಮೆಲ್ಲ ದಾಖಲಿದೆ. ಭ್ರಷ್ಟಾಚಾರ ಮಿತಿ ಮೀರಿ ಮಾಡಿದ್ರೆ ನೋಡಿ ನಿಮ್ಮನ್ನು ಭ್ರಷ್ಟಾಚಾರ ನಮ್ಗೆ ಗೊತ್ತಿದೆ. ಅಧಿಕಾರಿಗಳು ಚಪಾತಿ ಮಾಡಲಿಕ್ಕೆ ನಾನು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದು. ಪ್ರಾಮಾಣಿಕ ನಾನು ಗೌರವ ಕೊಡ್ತೇನೆ, ವಿಷಯ ಬೇರೆ. ಇವತ್ತು ಪುತ್ತೂರು ಬೂಡಕ್ಕೆ ಮೊದಲು ಒಂದು ಅಧಿಕಾರಿ ಇದ್ದರು, ಅಭಿಲಾಷ್ ಅಂತೇಳಿ. ಆ ಬೂಡಕ್ಕೊಂದು ಗೌರವ ಇತ್ತು, ಪ್ರಾಮಾಣಿಕದಲ್ಲಿ ಕೆಲಸ ಆಗಿ ಅವರು ಪ್ರಮೋಷನ್ ಆಗಿ ಹೋದರು. ಈ ಮನುಷ್ಯ ಬಂದ ನಂತರ ಬೂಡದ ಇಡೀ ವ್ಯವಸ್ಥೆಯನ್ನೇ ಹಾಳು ಮಾಡಿ ಹಾಕಿ. ವಾರಕ್ಕೆ ಒಂದ್ಸಲ ಬರುವುದು, ವಾರಕ್ಕೆ ಒಂದ್ಸಲ ಬಂದಾಗ ಇಲ್ಲಿ ಏನು ಡೀಲ್ ಆಗ್ತದೆ ಆ ಡೀಲ್ ಆದ ಫೈಲನ್ನು ಮಾತ್ರ ಮೂವ್ ಮಾಡೋದು. ನೋಡಿ, ಈ ಪೂಡದ ಮೆಂಬರ್ ಸೆಕ್ರೆಟರಿಗೆ ಪೂಡ ವ್ಯಾಪ್ತಿ ಮಾತ್ರ ಅಲ್ಲ, ಪುತ್ತೂರು ತಾಲೂಕಿನ ಎಲ್ಲ ಗ್ರಾಮದ್ದು ಗ್ರಾಮ ಪಂಚಾಯತ್ 9 ಲೆವೆಲ್ಗೆ ಬರ್ತದೆ. ಇಲ್ಲಿ ಮೇಕ ಸಿಂಗಲ್ ಲೆವೆಲ್ಗೆ ಬರ್ತದೆ. ಅಲ್ಲಿ ರಾಶಿ ಫೈಲ್ ರಾಶಿ ರಾಶಿ ಬಿದ್ದಿದೆ. ಮಾಡಬೇಕಲ್ಲ. ವಾರದಲ್ಲಿ ಒಂದು 4 ಅಲ್ಲಿ ಕಾರ್ಪೊರೇಷನ್ ಎಂಥದ್ದು ಅಲ್ಲಿ ಮಣ್ಣು ಹೊರ್ಲಿಕ್ಕೆ ಬರ್ತದೆ, ಮಾಡಲಿ, ಇಲ್ಲಾಂದ್ರೆ ಅವ್ರು ಬರೆದು ಕೊಡಲಿ, ನನಗೆ ಮಾಡಲಿಕ್ಕೆ ಆಗುದಿಲ್ಲ ಅಂತೇಳಿ. ಇವರು ಬರ್ತಾರಲ್ಲ, ಯಾರಾದ್ರೂ ಲೇಔಟ್ ಇದ್ರೆ, ದೊಡ್ಡ ದೊಡ್ಡ ಲೇಔಟ್ ಇದ್ರೆ ದೊಡ್ಡ ಡೀಲ್ ಮಾಡಿ, ಅದು ಇಲ್ಲಿಗಲ್ ಇರಲಿ, ಲೀಗಲ್ ಇರಲಿ, ಲೀಗಲ್ ಇಲ್ಲದಿರಲಿ, ರಾತ್ರಿ ಹೊತ್ತು ಬಂದು ಇಲ್ಲಿ ಮಾಡ್ತದೆ ಆ ಮನುಷ್ಯ, ಎಪ್ರು ಕೊಡ್ತದೆ. ಯಾರೋ ಬಡಪಾಯಿಗಳು ಕೊಟ್ಟರೆ ಇವತ್ತು ಕೂಡ ಇಷ್ಟು ಸಮಸ್ಯೆ ಆಗ್ತದೆ ಒಬ್ಬ ಮನೆ ಕಟ್ಟಲಿಕ್ಕೆ, ಸಾಲ ತಗೊಳ್ಳಿಕ್ಕೆ. ಇವತ್ತು ಸೊಸೈಟಿಯಲ್ಲಿ ಕೂಡ ಸಾಲ ತಗೊಳ್ಬೇಕಿದ್ರೆ ಅವರಿಗೆ ಕೃಷಿಯೇತರ ಸಾಲ ತಗೊಳ್ಬೇಕಾದ್ರೆ 9 ಲೆವೆಲ್ ಬೇಕು. ಈಗ ಕಡ್ಡಾಯಗೊಳಿಸಿದ್ದಾರೆ. ನನಗೆ ಸಮಸ್ಯೆ ಗೊತ್ತಿದೆ, ನಾವು ಎಲ್ಲ ಕೋಆಪರೇಟಿವ್ ಸೊಸೈಟಿ ಗೊತ್ತಿದೆ. ಬೇರೆ ಬೇರೆ ಬ್ಯಾಂಕಲ್ಲಿ ಕೇಳ್ತಾರೆ, ಸೊಸೈಟಿಯಲ್ಲಿ ಕೇಳ್ತಾರೆ. ಹೌಸಿಂಗ್ ಲೋನ್ ಬೇಕಿದ್ರೆ ಅವರಿಗೆಲ್ಲ 9 ಲೆವೆಲ್ ಬೇಕು, ಬೇರೆ ಬೇರೆ ವಿಚಾರಕ್ಕೆ ಅಡವು ಇಡಬೇಕಿದ್ರೆ ಕೂಡ 9 ಲೆವೆಲ್ ಬೇಕು. ಅಲ್ಲ, ಈ ಥರದಲ್ಲಿ ತಿಂಗಳು ಕಟ್ಟಲೆ ತಿಂಗಳು ಕಟ್ಟಲೆ ರಾಶಿ ಇಡೋದು, ಹಣ ಕೊಟ್ಟವರು ಮಾತ್ರ ಕ್ಲಿಯರ್ ಮಾಡೋದು, ಕೇಳುವರಿಲ್ಲ ಅಂತ ತಿಳ್ಕೊಂಡಿದ್ದಾರೆ ನಾವು. ಎಲ್ಲರಿಗೆ ದಿಮಾಕ್ ಅಂದ್ರೆ ಆ ಮನುಷ್ಯನಿಗೆ ನಿಮ್ಮ ಕೂಡದೊಂದು ಆಡಳಿತ ಮಂಡಲದ ಉಂಟ, ಅವರನ್ನೇ ಹೈಜಾಕ್ ಮಾಡುವಂತ ಕೆಲಸ ಮಾಡ್ತಿದ್ದಾನೆ ಮನುಷ್ಯ.
ಅದು ಅವರ ವೀಕ್ನೆಸ್ ಅಲ್ವಾ?
ಅದು ನನಗೆ ಗೊತ್ತಿಲ್ಲ, ಅದು ಅವ್ರು ಹೇಳಲಿಕ್ಕೆ.
ಈಗ ಈ ಬುಡದ ಮೆಂಬರ್ ಸೆಕ್ರೆಟರಿಯ ಅದನ್ನು ಯಾರು ನೋಡಿಕೊಳ್ಬೇಕಾದ್ದು?
ಹಾಂ, ಯಾವುದು
ಅವರಿಗೆ ಭ್ರಷ್ಟಾಚಾರ ಆಗ್ತದ ಇಲ್ವಾ ಅಂತ ಹೇಳುವುದನ್ನು.
ಭ್ರಷ್ಟಾಚಾರ ಆಗ ನಾನೀಗ ಅವರ ಅದರ ಬಗ್ಗೆ ಮಾತಾಡಲಿಕ್ಕೆ ಹೋಗುದಿಲ್ಲ. ನೀವು ಅದನ್ನು ನನ್ನಲ್ಲಿ ಕೇಳಿದರೆ ನಾನು ಉತ್ತರ ಕೊಡಲಿಕ್ಕೆ ಜನಲ್ಲ. ಅಧಿಕಾರಿಗಳು, ನಾನೀಗ ಅಧಿಕಾರಿಗಳ ಟಾರ್ಗೆಟ್ ಮಾಡೋದು. ಮೇಲಧಿಕಾರಿ ಅಂತಿದ್ದಾರಲ್ಲ ಒಬ್ಬರು, ಅವ್ರು ಮಾಡಬೇಕಲ್ಲ, ನೋಡ್ಬೇಕಲ್ಲ. ನೋಡಿ, ನಾನು ಇನ್ನೊಂದು ಹೇಳ್ತೇನೆ, ಲೋಕಾಯುಕ್ತ ಅಂತಿದೆ, ನಾನು ಅವರನ್ನು ದೂರುದಲ್ಲ, ಪತ್ರಿಕೆಯಲ್ಲಿ ಬಂದಿದೆ ನೋಡಿ, ಈಗ ಮಾಧ್ಯಮದಲ್ಲಿ ಬಂದಿದೆ, ಅದೇ ಸಾಕು. ಕಟ್ಟಿಂಗ್ ಇಟ್ಟು ಬಂದು ನೋಡ್ಬೋದು, ಅವರು ಕಟ್ಟಡ ನೋಡ್ಬೋದಿತ್ತು. ಇಲ್ಲಿ ವ್ಯವಸ್ಥೆ ಹೇಗೆ ಅಂತ ಹೇಳಿದರೆ, ಮೊದಲು ಒಂದು 20, 25, 30 ವರ್ಷ ಮೊದಲು ನಾನು ಮಂಡಲ ಪ್ರಧಾನ ಆದ ಸಂದರ್ಭದಲ್ಲಿ 6 ವರ್ಷದಲ್ಲಿ ಒಬ್ಬ VAಗೆ ತಹಸೀಲ್ದಾರಿಗೆ ಕಂಪ್ಲೇಂಟ್ ಕೊಡ್ತಾರೆ ಅಂತೇಳಿ ನಡಗ್ತಿದ್ದ. ಒಬ್ಬ ತಹಸೀಲ್ದಾರಿಗೆ AC complaint ಕೊಡ್ತಾರೆ ಅಂತ ಹೇಳುವ ಹೆದರ್ತಿದ್ದ. ACಗೆ DC complaint ಕೊಡ್ತಾರೆ ಅವರು ಹೆದರ್ತಿದ್ರು. ಈಗ ACಗೆಲ್ಲ, DCಗೆಲ್ಲ, ಮಂತ್ರಿಗೆಲ್ಲ, ಮುಖ್ಯಮಂತ್ರಿಗೆಲ್ಲ, ಪ್ರಧಾನಮಂತ್ರಿಗೆ ಕೊಟ್ಟರೆ ಈ VAಗಾಗಲಿ, ಈ ಅಧಿಕಾರಿ, ತಳಮಟ್ಟ ಅಧಿಕಾರಿ, ಯಾವ ಅಧಿಕಾರಿಗಳಿಗೂ ಕೂಡ ತಲೆಬಿಸಿಲ್ಲ. ಆ ರೀತಿ ವ್ಯವಸ್ಥೆ ಕೆಟ್ಟಿದೆ. ಯಾರು ಕಾರಣ? ಯಾರು ಕಾರಣ ಸ್ವಾಮಿ ಅದಕ್ಕೆ? ಮೊನ್ನೆ ನಾನು ಹೇಳಬಾರ್ದ, ಗೊತ್ತಿಲ್ಲ ನನಗೆ. ಮೊನ್ನೆ ಒಂದು DC ಅವರು, ಹಿಂದಿನ DC ಅವರು ವರ್ಗಾವಣೆ ಆದಾಗ ಎಲ್ಲರೂ ಪತ್ರಿಕೆಯಲ್ಲಿ ನೋಡಿದೆ, ಅವರ ಮಕ್ಕಳಿಗೆ ರಜೆ ಕೊಡಲಿಕ್ಕೆ, ಅವ್ರ ಮಕ್ಕಳ ಹಾಗೆ ಅವ್ರ ಮಕ್ಕಳಿಗೆ ರಜೆ ಕೊಡಲಿಕ್ಕೆ DC ಮಾಡಿದ್ದ. ರಜೆ ಕೊಡುವುದು ಒಂದು ಭಾಗ ಅವರ ಇದು. ಅವರು ಎಷ್ಟು ಕಡತದಲ್ಲಿ ಫೈಲ್ ಯಾವ ಥರ ರಿಫಾರ್ಮ್ಸ್ ಮಾಡಿದ್ರೆ, ಅವರ ಕಚೇರಿಯಲ್ಲಿ ಯಾವ ಥರ ಫೈಲನ್ನು ಮೂವ್ ಮಾಡಿದ್ರೆ, ಯಾವ ಥರ ಕರಪ್ಷನ್ ಇಲ್ಲದಾಗೆ ಆ ಜನರ ಕೆಲಸಕ್ಕೆ ಸ್ಪಂದನೆ ಮಾಡಿದ್ರೆ ಅಂತ ಇರುವಂಥದ್ದು ಒಳ್ಳೆ DC ಅಂತ ಹೇಳೋದು. ಒಬ್ಬ AC ಅವರವರ ಕಚೇರಿಯಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡ್ತಾರೆ, ಕೆಲಸ ಕಾರ್ಯವನ್ನು ಮಾಡ್ತಾರೆ, ಜನಪರದ ಕೆಲಸ, ಸಂಬಳಕ್ಕಾಗಿರುವುದು ಅವರು. ಸರ್ಕಾರ ಸಂಬಳ ಕೊಡ್ತದೆ, ಅವರಿಗೆ ಎಲ್ಲ ವ್ಯವಸ್ಥೆ ಕೊಡ್ತದೆ. ಸುಮ್ಮನೆ ಇಲ್ಲಿ ಹೋದ್ರೆ ಇಲ್ಲಿ ಬಂದು ಯಾವುದನ್ನೇ ಮಾಡೋದಿಲ್ಲ, ಸುಮ್ಮನೆ ಹೋದಾಗ ಅವರನ್ನು ಹೊಗಳು. ನಮ್ಮ ಜಿಲ್ಲೆಯವರು ಬುದ್ಧಿವಂತರು ನೋಡಿ, ನಮ್ಮ ಜಿಲ್ಲೆಯವರು ಬುದ್ಧಿವಂತರು. ಅದಕ್ಕೆ ಒಬ್ಬರು ಹೇಳಿದ್ದಾರೆ, ಅಲ್ಲಿ ಬುದ್ಧಿವಂತರಲ್ಲ ಬುದ್ಧಿವಂತೆ ಅಂತ ಹೇಳಿ. ನಾನು ಹೇಳ್ಬಾರ್ದು, ಯಾಕೆ ಅಂತ ಹೇಳಿದ್ರೆ ಇದನ್ನು ಪ್ರಶ್ನೆ ಮಾಡುವ ಜನರು ಇಲ್ಲ ಇವತ್ತು. ಜನರು ಹೇಳ್ಬೇಕು ರೀ, ಯಾಕೆ ನನ್ನ ಫೈಲ್ ಆಗುತ್ತಲ್ಲ ಅಂತ ಕೇಳ್ಬೋದಲ್ಲ ಜನರು ಕೂಡ. ಏನು ಪುತ್ತೂರಲ್ಲಿ ನಾನು ನನ್ನನ್ನೇನು ಅದಕ್ಕೆ ಮೀಸಲಿಟ್ಟು ಇಟ್ಕೊಂಡಿದ್ದ, ಎಲ್ಲ ನಾನೇ ಮಾತಾಡ್ಬೋದು, ಎಲ್ಲರೂ ಮಾತಾಡಬೇಕು. ಇದು ಒಂದು ನಾಗರಿಕ ಪ್ರಜ್ಞೆ ಮೂಡಬೇಕು. ಇವತ್ತು ಇಷ್ಟೆಲ್ಲ ಪಂಚಾಯತ್ ಅಂತ ಬರ್ತಾರೆ, ಕೆಲವು ಪಂಚಾಯತ್ ಮೆಂಬರ್ ನನ್ನ ಹತ್ರ ಹೇಳ್ತಾರೆ, ಸರ್ ನನ್ನ ಫೈಲ್ ಬಾಕಿ ಅಂತ ಹೇಳಿದ್ರೆ ಎಲ್ಲ ಫೈಲ್ ಬಾಕಿ ಅಂತ ಹೇಳ್ತಾರೆ. ಕೊಟ್ಟು ಮಾತಾಡಲ್ಲ ಅಂತ ಹೇಳುವಾಗ ಅವ್ರು ಹೋಗುದಿಲ್ಲ. ಇದು ಜನಪ್ರತಿನಿಧಿಗಳು ಕೂಡ ವೈಫಲ್ಯ ಇದೆ ನಾನು ಹೇಳುವಂಥದ್ದು.